ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ವಿರುದ್ಧವಾಗಿ ಆ ಗರಡುಪಾಳ್ಯಕ್ಕೆ ಸಂಬಂಧಪಟ್ಟಂಗೆ ಏನು BJP ಇವರು ಆಪಾದನೆ ಮಾಡಿದ್ದಾರೆ, ಆ ಆಪಾದನೆ ಬಗ್ಗೆ ನನ್ನ ಗರಡುಪಾಳ್ಯದ ವಿಷಯ ಬಗ್ಗೆ ನಂದು ತಿಳಿದಿರೋ ಮಟ್ಟಿಗೆ ನಾನು ತಿಳ್ಸಕ್ಕೆ ಬಂದಿದ್ದೀನಿ. ನನಗೆ 65 ವರ್ಷ. ಸುಮಾರು 45 ವರ್ಷದಿಂದ ನಮ್ಮ ಅಪ್ಪ ಅವರ ಜೊತೆಯಲ್ಲಿ ನಾನು ಆ ಊರಿಗೆ ಹೋಗಿ ಬರ್ತಾ ಇದ್ದೆ. ನಮ್ಮಪ್ಪ ತದನಂತರ ಬೈರೇಗೌಡರ ಕಾಲದಲ್ಲಿ ನಾವು ಅಲ್ಲಿ ಹೋಗಿ ಬರ್ತಾ ಇದ್ವಿ. ಈಗೇನೋ ಆ ಯಾವ ಜಮೀನು ಸ್ಪಷ್ಟೀಕರಣ ನಮ್ಮ ಮಾನ್ಯ ಕಂದಾಯ ಸಚಿವರು ವಿಧಾನಸಭೆಯಲ್ಲಿ ಏನು ಕೊಟ್ಟಿದ್ರೋ ಅದೆಲ್ಲ ತಮಗೆ ತಿಳಿದಿರೋಂಥ ವಿಷಯ. ಏನು ಅವರು ಬೈರೇಗೌಡರು ಅವರ ಅಪ್ಪ ಚೌಡೇಗೌಡರ ಕಾಲದಾನಿಂದ ಆ ಕಡೆಯಲ್ಲಿ ಬಾರ್ಡ್ರು 265 ಎಕರೆಗೆ ಹಿಂದೆ ಕತಾಳಿ ಅಂತ ಬರ್ತಾ ಇತ್ತು. ಕತಾಳಿ ಪಟ್ಟೆ ಇದು ಬಾರ್ಡ್ರಿಗೆ ಹಾಕ್ತಾ ಇದ್ದು. ಈಗೆಲ್ಲ ಫೆನ್ಸಿಂಗ್ ಹಾಕ್ತಾರೆ, ಏನೇನು ಹಾಕ್ತಾರೆ. ಕತಾಳಿ ಪಟ್ಟೆ ಅವತ್ತು ಹಾಕಿರೋಂಥ ಬಾರ್ಡ್ರು ಇವತ್ತಿಗೂ ಅದೇ ಥರ ಇದೆ. ಅದ್ರ ಜೊತೆಗೆ ಎರಡು ಕೆರೆಗಳಿವೆ ಅಲ್ಲಿ. ಆ ಎರಡು ಕೆರೆನ ಇವರು ಬೈರೇಗೌಡರು ನಂತರ ಬೈರೇಗೌಡರು ಇದ್ದ ಕಾಲದಾಗ ಆ ಕೆರೆ ಏರಿನ ಸೆಂಟ್ರಿಗೆ ಪಾಳಿಸಿ ಲೀಕ್ ಆಗ್ತಾಯಿತ್ತು ನೀರು. ಅದನ್ನು ಬಂದೋಬಸ್ತ್ ಮಾಡಿ ಅವರು ಕ್ಲೀನಾಗಿ ಬಿಟ್ಟೋದ್ರು. ತದನಂತರ ಕೃಷ್ಣ ಬೈರೇಗೌಡರು ಆದಮೇಲೆ ಎರಡೂ ಕೆರೆನ ಹೂಳು ತೆಗೆದು ಆ ನೀರು ಬರೋಂಥ ಕಾಲುವೆಗಳನ್ನೆಲ್ಲ ಸರಿಪಡಿಸಿ ತುಂಬ ಚೆನ್ನಾಗಿ ಅದನ್ನು ಅಭಿವೃದ್ಧಿಪಡಿಸಿದ್ದಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಆ ಏನಿತ್ತೋ ಕೆರೆಗಳು ಹಂಗೇ ಇದೆ. ಮತ್ತು ಖರಾಬ್ ಲ್ಯಾಂಡು ಅಲ್ಲಿ ಅವತ್ತು ಏನು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೋ ಆ ಖರಾಬ್ ಲ್ಯಾಂಡ್ ಕೂಡ ಅದೇ ಥರನೇ ಇದೆ. ಇದಾದಮೇಲೆ ಚೌಡೇಗೌಡರ ನಂತರ ಅವರಿಗೆ ಮೂವರು ಮಕ್ಕಳು, ಇವರು ಬೈರೇಗೌಡರು, ಚಂದ್ರಾಯಗೌಡರು ಮತ್ತು ಸೊಣ್ಣೇಗೌಡರು ಅಂತ. ಆ ಮೂವರು ಬೈರೇಗೌಡರ ನಂತರ ಮೂರು ಭಾಗಗಳಾದಮೇಲೆ ಅಲ್ಲಿ ಸ್ವಲ್ಪ ಇದ್ದಿದ್ದಂತಹ ಮರ ಗಿಡಗಳು ಎಲ್ಲನೂ ಹಾಳು ಬಿದ್ದೋಗಿತ್ತು. ಇವರು ಅವ್ರ ನಂತರ ಇವರೆಲ್ಲ ಬಾಗಿಲು ಪಟ್ಕೊಂಡು ಆದಮೇಲೆ ಬೈರೇಗೌಡರಿಗೆ ಬಂದ ನಂತರ ಅದನ್ನು ಒಂದು ಸುಂದರವಾದ ತೋಟ ಟೈಪ್ ಮಾಡಿ ಎಲ್ಲ ಮರಗಿಡಗಳನ್ನು ಬೆಳೆಸಿ ಆ ಕೆರೆ ಅಚ್ಚುಕಟ್ಟುಗಳು ಮಾಡಿ ಆ ತೋಟ ನೀವೆಲ್ಲ ನೋಡಿದ್ದೀರಲ್ಲಿ. ಮೊದಲು ಆ ಥರ ಇರಲಿಲ್ಲ, ಎಲ್ಲ ಅಭಿವೃದ್ಧಿ ಪಡಿಸಿದಾರೆ ವಿನಃ ಅಲ್ಲೇನು ಒತ್ತುವರಿ ಮಾಡ್ಕೊಂಡು ಹಾಳು ಮಾಡ್ಕೊಂಡು ಏನೂ ಮಾಡಿಲ್ಲ. ಅವತ್ತು ಏನು ಅದ್ರ ಸರಹದ್ದು ಇದೆಯೋ ಆ ಸರಹದ್ದು ಈಗಲೂ ಹಾಗೇ ಇದೆ. ನಾನು ಸುಮಾರು 45 ವರ್ಷದಿಂದ ನೋಡ್ಕೊಂಡು ಬಂದಿರೋಂತಹ ಜಾಗ ಅದು. ಅದಲ್ದಿರನೇ ಅಲ್ಲಿ ಏನೋ ಅದು ಏನೋ ಒತ್ತುವರಿ ಮಾಡ್ಕೊಂಡವ್ರು, ಇದು ಒತ್ತುವರಿ ಮಾಡ್ಕೊಂಡವ್ರು, ಇನ್ನೊಂದು ಒತ್ತುವರಿ ಮಾಡ್ಕೊಂಡವ್ರು, ಏನೇನು ಹೇಳ್ತಾರೋ 256 ಎಕರೆ 0.9 ಗುಂಟೆ ಆ ಜಾಮೀನಲ್ಲಿ ಎಲ್ಲ ಒಟ್ಟಿಗೆ ರಿಜಿಸ್ಟರ್ ಆದಮೇಲೆ ಒತ್ತುವರಿ ಮಾಡ್ಕೊಂಡಂಥ ಪ್ರಶ್ನೆ ಇಲ್ಲ, ಎಲ್ಲ ಅದಕ್ಕೆ ಸೇರಿದ್ದಂಥದ್ದು. ಬೇಚಾರ ಕಳ್ಳಿ ಅದು.
ಈ ಥರ ಅವ್ರನ್ನ ಏನಂತಂದರೆ ದಿವಂಗತ ಬೈರೇಗೌಡರು ದಕ್ಷ ಮತ್ತು ಪ್ರಾಮಾಣಿಕವಾಗಿ ಆಡಳಿತ ನಡೆಸಿ ಈ ಇದು ಕರ್ನಾಟಕದ ರೈತರಿಗೆ ಒಳ್ಳೆ ಆಡಳಿತ ನಡೆಸಿ ಅವ್ರ ಪರವಾಗಿ ನಿಂತು ಹೋದಂತಹ ಪುತ್ರರು ಇವರು ಕೃಷ್ಣ ಬೈರೇಗೌಡರು. ಅವರ ಹಾದಿಯಲ್ಲಿ ನಡ್ಕೊಂಡು ಅದೇ ದಕ್ಷವಾಗಿ ಪ್ರಾಮಾಣಿಕತೆಯಾಗಿ ನನ್ನ ಕೈಲಿ ಏನಾಗುತ್ತೋ ಅಷ್ಟು ರೈತರಿಗೆ ಅನುಕೂಲ ಮಾಡಬೇಕು, ಸಮಾಜಕ್ಕೆ ಅನುಕೂಲ ಮಾಡಬೇಕು ಅಂತೇಳಿ ಇದರಲ್ಲಿ ಕಂದಾಯ ಇಲಾಖೆಯಲ್ಲಿ ಏನೆಲ್ಲ ಸರಿಪಡಿಸೋಕೆ ಇದೆಯೋ ಅವಕಾಶಗಳು ಅಷ್ಟೆಲ್ಲ ಹಗಲು ರಾತ್ರಿ ದುಡಿದು ಸರಿಪಡಿಸ್ಕೊಂಡು ಒಂದು ಹಂತಕ್ಕೆ ತರ್ತಾ ಇದ್ದಾರೆ. ಈ ಏನು ಲೀಗಲ್ಲಾಗಿ ಏನಿದ್ರೆ ಅಷ್ಟು ಮಾತ್ರ ಅವ್ರು ಮಾಡ್ತಾರೆ. ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅಮ್ಮ ಇರ್ಬೋದು, ಅಕ್ಕ ಇರ್ಬೋದು, ಯಾರ ಹತ್ರ ಯಾರಿಗೂ ಮುಲಾಜಿಲ್ಲ. ಏನು ಕಾನೂನಿದೆ, ಏನು ನ್ಯಾಯ ನೀತಿ ಇದೆ, ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ಸಹಿಸಿದಂತಹ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಆಪೋಸಿಟ್ BJPಯವರು ಎಲ್ಲ ಸೇರಿಕೊಂಡು ಅವ್ರಿಗೇನಾದರೂ ಒಂದು ಮಸಿ ಬಳಿಬೇಕು, ಅವ್ರಿಗೆ ಕೆಟ್ಟ ಹೆಸರು ತರಬೇಕು, ಅವ್ರು ಬೆಳೆಯೋದನ್ನ ತಡಿಬೇಕು, ಇವ್ರಿಗಿಲ್ಲ ಅಂತಂದರೆ ನಮಗೆ ಇಲ್ಲಿ ಅವಕಾಶಗಳಿಲ್ಲ, ನಮ್ಮ ಕೆಲಸಗಳೇನು ಮಾಡಿಸ್ಕೊಳಕ್ಕಾಗಲ್ಲ ಅಂತೇಳಿ ಅವ್ರ ಮೇಲೆ ಒಂದು ಮಾಡಿರೋಂತಹ ಆಪಾದನೆ. ಅವ್ರು ನೀವು ಕಂಡಿದ್ರಿ, ಯಾವ ಕೆಲಸ ನೀಡಿದ್ರಷ್ಟೇ. ಈಗ ಹತ್ರದಲ್ಲಿ ಹಾಸನ ದೇವಸ್ಥಾನಕ್ಕೆ ಅವ್ರನ್ನ ಉಸ್ತುವಾರಿ ಸಚಿವರು ಹಾಕಿದ್ರು ಹಾಸನಕ್ಕೆ. ಅಲ್ಲಿ ಹಗಲು ರಾತ್ರಿ 15-20 ದಿವಸ ಯಾವ ಥರ ಕೆಲಸ ಮಾಡಿದ್ರು ಅಂತ ನೀವು ನೋಡಿದ್ದೀರಿ. ಅದೇ ಟೈಪು ರೆವಿನ್ಯೂ ಇಲಾಖೆಯಲ್ಲೂ ಅಷ್ಟೇ ಕೆಲಸ ಮಾಡ್ತಾರೆ, ದುಡಿತಾರೆ. ಯಾರಿಗ ಇದು ಏನು ಅವ್ರು ಸಿಕ್ಕಿರೋ ಅವಕಾಶ ಬಳಸ್ಕೊಂಡು ರೈತರಿಗಾಗ್ಬೋದು ಅಥವಾ ಸಮಾಜಕ್ಕಾಗ್ಬೋದು ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಮಾಡ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಅವ್ರು ಬೆಳೆಯೋದನ್ನ ಯಾರೂ ಅಡ್ಡಕ್ಕಾಗಲ್ಲ. ಯಾಕಂತಂದರೆ ಅವ್ರ ಅಪ್ಪ ಹಾಕಿ ಓದಿರೋಂಥ ದಾರಿನಲ್ಲಿ ದಕ್ಷ ಮತ್ತು ಪ್ರಾಮಾಣಿಕತೆ ಇದರಲ್ಲಿ ನಡೀತಾ ಇರೋದ್ರಿಂದ ಅವ್ರನ್ನ ಯಾರೂ ಅಡ್ಡಕ್ಕಾಗಲ್ಲ, ಹಂಗೆ ಬೆಳೀತಾರೆ, ಅದೇ ಥರ ನಡ್ಸ್ಕೊಂಡು ಹೋಗ್ತಾರೆ. ಈ ಅವ್ರ ಮೇಲೆ ಮಾಡಿರೋ ಆಪಾದನೆ ಎಲ್ಲ ಸುಳ್ಳು ಅಂತ ನನ್ನ ಅನಿಸಿಕೆ.
ಸತ್ಯ ಇದ್ರೆ ಅವ್ರು ಸಾಬೀತ್ ಮಾಡ್ಕೊಂತಾರೆ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ?
ಅಲ್ಲ, ಹಂಗಲ್ಲ, ನಾವು ಅವ್ರಿಗೆ ಇದ್ದಾರೆ ಸರ್, ಅಲ್ಲ ಬೆಂಬಲ ಬೇಕಂತಲ್ಲ.
ಅವ್ರು ಯಾವ ಲೆವೆಲ್ ನಲ್ಲಿ ಇದ್ದಾರೆ, ಅವ್ರಿಗೆ ನಿಮ್ಮೆಲ್ಲರ ಬೆಂಬಲ ಬೇಕಾ?
ಈಗ ನಮ್ಮ ಲೀಡರ್ ಬಗ್ಗೆ ಆಪಾದನೆ ಮಾಡಿದಾಗ ನಾವೆಲ್ಲ ಒಂದು ಕಡೆ ಇಲ್ಲ ತಪ್ಪಾಗಿಲ್ಲ ಅಂತೇಳಿ ನಾವು ಲೋಕಲ್ ಅವ್ರು ನಾವು ಸಾಬೀತು ಪಡಿಸ್ಕೊಳ್ಬೇಕಾಗ್ತದೆ.
ರಾಜ್ಯಕ್ಕೆಲ್ಲ ಅವರು
ನಮ್ಮ ಬೆಂಬಲ ಅವಶ್ಯಕತೆ ಇಲ್ಲದೆ ಇರ್ಬೋದು.
ಸರ್, ಯಾರು ಆರೋಪ ಮಾಡಿದಾರೋ ಅವ್ರನ್ನ ಓಪನ್ ಚಾಲೆಂಜ್ ಮಾಡಿ ಬರಕ್ ಹೇಳಿದ್ದಾರೆ, ಬನ್ನಿ ಚರ್ಚೆ ಮಾಡೋಣ ಅಂತ ಹೇಳಿ.
ಯಾಕಂದ್ರೆ 40
ಅವ್ರ ಎಲ್ಲ ರೀತಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಅದು ವಿಧಾನಸೌಧದಲ್ಲಿ ಅದು
ಯಾಕೆ ಸುಮ್ನೆ
ಹೌದು, ವಿಧಾನಸೌಧದಲ್ಲೇ ಕೊಟ್ಟಿದ್ದಾರೆ.
ಉತ್ತರ ಕೊಟ್ಟೆ.
ಪ್ರಾಬ್ಲಮ್.
ಆದರೆ ನಾವು ಅವರು ಹಳ್ಳಿಯವರು, ಆ ಹೋಬ್ಳಿಯವರು, ನಾವು ಅವರಿಗೆ ಪರವಾಗಿ ಒಂದು ಇದು ಕೊಡ್ಬೇಕಂತ ಕೊಡ್ತಾವೆ, ಎಲ್ಲ ಸಾಬೀತು ಪಡಿಸಿದ್ದಾರೆ. ನಾವು ಕಣ್ಣಾರೆ ಕಂಡಿರೋಂಥದ್ದು. ಯಾಕಂದ್ರೆ 45 ವರ್ಷದಿಂದ ನೋಡಿದ್ವಿ ಅಲ್ಲಿ ಏನಾಗಿದೆ ಏನಿಲ್ಲ. 45 ವರ್ಷದಲ್ಲಿ ನಾವು ಅಲ್ಲಿ ಹೋದಾಗ ಏನಿತ್ತು ಅಲ್ಲ ಸರ್, ಆಯ್ತು sir, sir documentation change ಮಾಡ್ಕೊಬೇಕಾದ್ರೆ ಆ ಡಾಕ್ಯುಮೆಂಟೇಶನ್ ಅಲ್ಲೂ ಚೇಂಜ್ ಆಗ್ಬೇಕಾಯ್ತು, ಏನೂ ಚೇಂಜ್ ಆಗಿಲ್ಲ ಸರ್.
ಸರ್, ನೋಡಕ್ ಬೇರೆ, ಡಾಕ್ಯುಮೆಂಟ್ ಬೇರೆ ಸರ್. ನೋಡಕ್ ಬೇರೆ, document ಬೇರೆ ಸರ್. ನಾವು ಬಾಯಿ ಮಾತಲ್ಲಿ ಏನು ಹೇಳಲಿಕ್ಕೆ ಆಗಲ್ಲ ಸರ್. ಬಾಯಿ ಮಾತಲ್ಲಿ ಹೇಳೋದು ನಡೆಯೋದಿಲ್ಲ ಸರ್.
ಏನು ಅಲ್ಲ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ
ಅದು ನೀವು ಡಾಕ್ಯುಮೆಂಟ್ ಇಟ್ಟು ಮಾತಾಡಿದಾಗ ಅದಕ್ಕೆ
ಒಂದು ಅರ್ಥ ಇರುತ್ತೆ. ಇಲ್ಲ ಕೂಗಾಡಿದ್ರು ಏನು
ಸಿಗುತ್ತೆ. ಅಲ್ಲಲ್ಲ, ಎಲ್ಲ ಸಿಗುತ್ತೆ. ಇದ್ ಮಾಡೋಣ, ಮಾತಾಡೋಣ.
ಅವರು ಕೊಟ್ಟಿದ್ದಾರೆ ದಾಖಲೆ, ಇವರು
ಅವ್ರು ಕೊಟ್ಟಿದ್ದಾರೆ ನಮಗೆ, ಅವ್ರು ಕೊಟ್ಟಿದ್ರ ದಾಖಲೆ ಪ್ರಕಾರ ಏನೋ ಇದೆ ಅಂತ ವ್ಯತ್ಯಾಸ ಬರ್ತಾ ಇದೆ.
ನೀವು ಬರೀ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದೀರಾ, ದಾಖಲೆಗಳು ಕೊಡ್ತಾ ಇಲ್ಲ, ಏನೂ ಇಲ್ಲ.
ಕೊಡ್ತೀವಿ.
ಆಯ್ತು,
ಕೊಡ್ತೀವಿ, ಮಾತಾಡೋಣ.
ಮಾತಾಡ ಅಣ್ಣ.
ಅಣ್ಣ.
ಈ ಹಗರಣ ಅಥವಾ ಈ ಭೂ ವಿವಾದ ಈಚೆ ಕಡೆ ಬರ್ಲಿಕ್ಕೆ ಕಾರಣ ಯಾರು?
ಅಲ್ಲ.
ಅದು ಅವ್ರಿಲ್ಲ ಅಂತ.
ಅಲ್ಲ, ಈಗ ಕಾರಣ ಯಾರು ಅಂತಂದ್ರೆ ಅದು ಬಿಜೆಪಿ ಮೇಲ್ಮನೆ ನಾಯಕರಾದಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರು ಅಲ್ಲಿ ಅಲ್ಲ, ಅದು ಎತ್ಕಟ್ಟವ್ರು ಯಾರು ಅಂದ್ರೆ ಅವ್ರನ್ನ ಕೇಳಿದ್ರೆ ಗೊತ್ತಾಗ್ತದಲ್ವಾ?
ಅವ್ರಿಗೆ ಕೇಳ್ಬೇಕು ನಿಮ್ಗೆ ಯಾರು ಕೊಟ್ರಂತ.
ಬಿಜೆಪಿ ಸೇರಿದಂತೆ ಹಲವರು ಇದ್ದಾರೆ ಅಂತ ಒಂದು ಮಾತು ಹೇಳಿದ್ರು.
ಹೌದು. ಹೌದು, ಅದೇ ಛಲವಾದಿ ನಾರಾಯಣ ಸ್ವಾಮಿ ಅವರು ಅಲ್ಲಿ ಇದ್ ಮಾಡಿದ್ದಲ್ವಾ?
ಕಾಂಗ್ರೆಸ್ ಅವರು ಇದ್ದಾರೆ ಅದರಲ್ಲಿ.
ಅಲ್ಲ, ಯಾರ್ಯಾರು ಒಳಗಡೆ ಇದ್ದಾರೆ ಅಂತ ಇವತ್ತಂದ್ರೆ ಈಚೆಗೆ ಬಂದೇ ಬರ್ಬೇಕಲ್ವಾ? ಬರುತ್ತೆ.
ಇರೋ ಸಾಧ್ಯತೆ ಇದೆ.
ಅಲ್ಲ, ಇರ್ಬೋದು, ಬಂದೇ ಬರ್ಬೇಕಲ್ವಾ? ಬರುತ್ತೆ ಬರುತ್ತೆ.
ಮಾತಾಡ.
ಆಯ್ತು. ಕೊಡೋಣ, ಕೊಡ್ತೀವಿ.
ಮಾತಾಡೋಣ ನೀವು.